ಬೆಂಗಳೂರಿನ ರವೀಂದ್ರ ಕಲಾಕ್ಷೇತ್ರದಲ್ಲಿ ಇಂದು ಕಾಯಕಯೋಗಿ siddaramaeshwar jayanti ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮದಲ್ಲಿ ಸಾಣೆಹಳ್ಳಿ ಪಂಡಿತಾರಾಧ್ಯ ಶ್ರೀಗಳಿಗೆ ಕಾಯಕಯೋಗಿ ಸಿದ್ದರಾಮೇಶ್ವರ ಪ್ರಶಸ್ತಿ ಪ್ರದಾನ ಮಾಡಲಾಯಿತು.
ಬಯಸ್ತೀನಿ. ವೇದಿಕೆಯಲ್ಲಿದ್ದಾರೆ
ಸಾಮಾಜಿಕ ಸೇವಾ ಕ್ಷೇತ್ರದಲ್ಲಿ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯಿಂದ ಕೂಡ ಮಾಡುವ ಈ ಪ್ರಶಸ್ತಿಯನ್ನ ಶ್ರೀಗಳಿಗೆ ಪ್ರದಾನ ಮಾಡಲಾಯಿತು.
ಕರ್ನಾಟಕ ಭೋವಿ ಅಭಿವೃದ್ಧಿ ನಿಗಮ ಬೆಂಗಳೂರು ಅಧ್ಯಕ್ಷರು ಶ್ರೀ ಎಸ್ ರವಿಕುಮಾರ್ ಅವರು, ಅವರಿಗೂ ಹೃತ್ಪೂರ್ವಕವಾದ ಸ್ವಾಗತ.
ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಚಿವ shivaraj tangadagi ಸೇರಿದಂತೆ ಹಲವರು ಪಾಲ್ಗೊಂಡಿದ್ದರು.
ಹಿರಿಯ ವಿದ್ವಾಂಸರು, ಸಾಹಿತಿಗಳು, ನಮ್ಗೆಲ್ರಿಗೂ ಮಾರ್ಗದರ್ಶಕರಾಗಿರುವಂತಹ ಶ್ರೀ ಎಸ್ ಟಿ ಸಿದ್ದರಾಮಯ್ಯ ಅವರು, ಅವರಿಗೂ ಕೂಡ ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸ್ತೀನಿ.
ರಾಜ್ಯದ ಸಾಂಸ್ಕೃತಿಕ ಚರಿತ್ರೆಯಲ್ಲಿ ಸಾಣೆಹಳ್ಳಿ ಮಠಕ್ಕೆ ಪ್ರಾಪ್ತವಾದ ಈ ಅಚ್ಚಳಿಯದ ಗೌರವದ ರೂವಾರಿ ಡಾಕ್ಟರ್ ಪಂಡಿತಾರಾಧ್ಯ ಶಿವಾಚಾರ್ಯ ಸ್ವಾಮೀಜಿರವರು. ಧರ್ಮ ಸಂಸ್ಕೃತಿಗಳೆರಡೂ ಒಂದೇ ನಾಣ್ಯದ ಎರಡು ಮುಖಗಳೆಂಬುದನ್ನ ಸಾಕ್ಷೀಕರಿಸಿದ ಶ್ರೀಗಳ ಸಂಸ್ಕೃತಿಯಾನ ಧಾರ್ಮಿಕ ಪಯಣ ಚರಿತ್ರಾರ್ಹ. ಶ್ರೀಗಳು ಅಂದಿನ ಅವಿಭಜಿತ ಧಾರವಾಡ ಜಿಲ್ಲೆಯ ಇಂದಿನ ಹಾವೇರಿ ಜಿಲ್ಲೆಯ ರಾಣೆಬೆನ್ನೂರು ತಾಲೂಕಿನ ಹೆಡಿಯಾಲ ಗ್ರಾಮದಲ್ಲಿ.
ಕಾಲದಲ್ಲಿ ಈಗಿನ ಕಾಲಘಟ್ಟದಲ್ಲೂ ಕೂಡ ಹೆಣ್ಣನ್ನು ಆ, ಪ್ರಶಸ್ತಿಯಿಂದ ಪುರಸ್ಕೃತ ಆಗ್ತಾ ಇರುವಂತಹ ಸ್ವಾಮೀಜಿಯವರು ಸಾಣೆಹಳ್ಳಿ ಮಠದ ಶ್ರೀ ಪಂಡಿತಾರಾಧ್ಯ ಸ್ವಾಮೀಜಿಯವರು ಮಾಡಿದಂತಹ ಸ್ವಾಮೀಜಿಗಳು. ಹಾಗೆ ಅವರ ನಮ್ಗೆಲ್ರಿಗೂ ಮಾರ್ಗದರ್ಶಕರಾಗಿರುವಂತಹ ಶ್ರೀ ಎಸ್ ಟಿ ಸಿದ್ದರಾಮಯ್ಯ ಅವರು, ಅವರಿಗೂ ಕೂಡ ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸ್ತೀನಿ. ಭಾರತೀಯ ಭೋವಿ ಜನಾಂಗ ಪರಿಷತ್ತು ಅಧ್ಯಕ್ಷರು.
ಬಂಧುಗಳೇ, siddarameshwar jayanti ಎರಡ್ ಸಾವಿರ ಹತ್ತರಲ್ಲಿ ಪ್ರಾರಂಭವಾಯಿತು. ಈ ರಾಜ್ಯದೊಳಗೆ ಭೋವಿ ಸಮಾಜವನ್ನ ಗುರುತಿಸ್ಲಿಕ್ಕಷ್ಟೇ ಅಲ್ಲ, ಸಿದ್ದರಾಮೇಶ್ವರ ಜಯಂತಿಯನ್ನ ಮಾಡೋದು ಬಸವಣ್ಣವರ ಜೊತೆಗೆ ಸಮಕಾಲೀನ ಕೆಲಸವನ್ನ ಮಾಡಿದಂಥ ಸಿದ್ದರಾಮಯ್ಯ ಜಯಂತಿ ಮತ್ತು ಸಮಾಜಕ್ಕೆ ಒಂದು ಗೌರವ ಕೊಡುವ ದೃಷ್ಟಿಕೋನವನ್ನು ಇಟ್ಕೊಂಡು ಇವತ್ತ ಜಯಂತಿಯನ್ನು ಎರಡ್ ಸಾವಿರ ಹತ್ತರಾಗ ಪ್ರಾರಂಭ ಮಾಡಿದ್ರು. ಅದಾದ್ಮೇಲೆ ಮತ್ತೆ ನಾವು ಬರೇ ರಾಜ್ಯ ಮಟ್ಟದೊಳಗೆ ಅಷ್ಟೇ ಅಲ್ಲ, ಇಡೀ ರಾಜ್ಯಾದ್ಯಂತ ತಾಲೂಕಾ ಕೇಂದ್ರ, ಜಿಲ್ಲಾ ಕೇಂದ್ರದೊಳಗೂ ಕಾರ್ಯಕ್ರಮ ಮಾಡಬೇಕಂತ ಸಿದ್ದರಾಮಯ್ಯ ಸಾಹೇಬರಿಗೆ, ಈಗಿನ ಮುಖ್ಯಮಂತ್ರಿಗಳಂತ ಸಿದ್ದರಾಮಯ್ಯ ಅವರಿಗೆ ಮನವಿ ಮಾಡೋದ್ನಾಗ ಇಡೀ ಜಿಲ್ಲಾ ಕೇಂದ್ರಕ್ಕೂ ತಾಲೂಕು ಕೇಂದ್ರಕ್ಕೂ ಸರ್ಕಾರದಿಂದ ಅನುದಾನ ಬಿಡುಗಡೆ ಮಾಡೋದ್ರ ಮುಖಾಂತರ ಈ ರಾಜ್ಯದೊಳಗ ಜಯಂತ್ಯೋತ್ಸವನ ಪ್ರಾರಂಭವನ್ನ ಮಾಡುವಂತ ಕೆಲಸವನ್ನ ಮಾಡಿದ್ವಿ. ಆದ್ರೆ ಇವೆಲ್ಲ ಜಯಂತ್ಯೋತ್ಸವಗಳು ಯಾಕೆ ಮಾಡ್ತಾ ಇದ್ದೀವಿ ಅಂತಂದ್ರೆ, ಎಲ್ಲೋ ಒಂದ್ ಕಡೆ ಈ ಮಹಾನ್ ವ್ಯಕ್ತಿಗಳ ಯಾವ ರೀತಿ ನಡೆದು ಬಂದಿದ್ದಾರೆ, ಯಾವ ರೀತಿ ಸಮಾಜವನ್ನು ಕಟ್ಟಿದ್ದಾರೆ, ಸಮಾಜಕ್ಕೆ ತಂದೆ ಆದಂತ ಕೊಡುಗೆಯನ್ನು ಏನು ಕೊಟ್ಟಿದ್ದಾರೆ ಅನ್ನೋದ್ರ ಬಗ್ಗೆ ಪ್ರತಿಯೊಂದು ನಮ್ಮ ಯುವ ಸಮುದಾಯಕ್ಕೆ ತಿಳಿಸುವಂತ ಕೆಲಸ ಮಾಡಬೇಕಾಗಿದೆ. ಯಾಕಂದ್ರೆ ಎಲ್ಲ ಒಂದ್ ಕಡೆ ನಮ್ಮ ಯುವಕರು ಬೇರೆ ಅಡ್ಡದಾರಿಯನ್ನು ಇಡುವಂತ ಕೆಲಸ ಕಾರ್ಯಗಳು ಆಗ್ತಾ ಇದ್ದಾವೆ. ಈಗ ತಾನೇ ಸಾಣೆಹಳ್ಳಿ ಶ್ರೀಗಳು ಹೇಳಿದ್ರು ಸಿದ್ದರಾಮೇಶ್ವರ ಬಗ್ಗೆ, ಬಸವಣ್ಣರ ಬಗ್ಗೆ, ಬಸವಣ್ಣವರ ನಡೆದು ಬಂದ ಹಾದಿಯ ಬಗ್ಗೆ, ಸಿದ್ದರಾಮೇಶ್ವರ.
ಹನ್ನೆರಡನೇ ಶತಮಾನ ಜಗತ್ತಿನ ಇತಿಹಾಸದಲ್ಲಿ ಸುವರ್ಣಾಕ್ಷರಗಳಿಂದ ದಾಖಲಿಸುವಂಥದ್ದು. ಯಾಕೆ ಅದನ್ನು ನಾವು ಸುವರ್ಣಾಕ್ಷರಗಳಿಂದ ದಾಖಲಿಸುವಂಥದ್ದು ಅಂತ ಹೇಳ್ತೇವೆ ಅಂದರೆ, ಯಾರು ಸಮಾಜದಿಂದ ಬಹಿಷ್ಕೃತರಾಗಿದ್ದರೋ, ಸಾಮಾಜಿಕ ಸ್ಥಾನಮಾನಗಳಿಂದ ವಂಚಿತರಾಗಿದ್ದರೋ, ಎಲ್ಲ ರೀತಿಯ ಸೌಲಭ್ಯಗಳಿಂದ ದೂರ ಇದ್ದರೋ ಅಂಥ ವರ್ಗದವರನ್ನು ಬಸವಣ್ಣನವರು ತಮ್ಮ ಪ್ರೀತಿಯ ಸಂಮೋಹನಕ್ಕೆ ಒಳಮಾಡಿ ಅವ್ರಿಗೊಂದು ಆತ್ಮಸ್ಥೈರ್ಯವನ್ನು ತುಂಬಿದರು, ಮನೋಬಲವನ್ನು ಬೆಳೆಸಿದರು. ಅದರ ಪರಿಣಾಮವಾಗಿ ಮಾದಾರ ಚೆನ್ನಯ್ಯ, ದೋಹರ ಕಕ್ಕಯ್ಯ, ಅಂಬಿಗರ ಚೌಡಯ್ಯ, ಮಡಿವಾಳ ಮಾಚಯ್ಯ, ಸೂಳೆ ಸಂಕವ್ವೆ, ಸತ್ಯಕ್ಕ, ಹೀಗೆ ಅನೇಕ ಜನ.